ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ಸಂಚಿಕೆಯಲ್ಲಿ ಚೈತ್ರ ಪೂರ್ಣಿಮಾ ಎರಡು ಸಾವಿರದ ಇಪ್ಪತ್ನಾಲ್ಕು ಆಚರಣೆಯ ದಿನಾಂಕ ಮತ್ತು ಸಮಯ, ಪ್ರಾಮುಖ್ಯತೆ ಹಾಗೂ ಇತಿಹಾಸವನ್ನು ತಿಳಿಯೋಣ. ಸ್ನೇಹಿತರೆ, ಅದಕ್ಕಿಂತಲೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಹೊಸಬ್ರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ಲೈಕನ್ ಅನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ದಯವಿಟ್ಟು ತಿಳಿಸಿ ಸ್ನೇಹಿತರೆ. ಇದರಿಂದ ನನಗೂ ಸಹ ಉತ್ತಮ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಚೈತ್ರ ಪೂರ್ಣಿಮಾದ ಮಹತ್ವ ಹಾಗೂ ಸಮಯ, ಇತಿಹಾಸ ಎಲ್ಲವನ್ನು ತಿಳಿಯೋಣ. ಸ್ನೇಹಿತರೆ, ಚೈತ್ರ ಎಂಬುದು ಸಂಸ್ಕೃತ ಪದವಾಗಿದ್ದು, ಸೂರ್ಯನು ಮೇಷರಾಶಿಯನ್ನು ಉತ್ಕೃಷ್ಟ ಸ್ಥಾನದಲ್ಲಿದ್ದಾಗ ಮತ್ತು ಚಂದ್ರನು ತುಲಾ ನಕ್ಷತ್ರ ಪುಂಜದಲ್ಲಿ ಚೈತ್ರ ಎಂಬ ಪ್ರಕಾಶಮಾನವಾದ ನಕ್ಷತ್ರದೊಂದಿಗೆ ಹೊಂದಿಕೊಂಡಾಗ ಅದನ್ನು ಚೈತ್ರ ಪೂರ್ಣಿಮಾ ಎಂದು ಕರೆಯಲಾಗುತ್ತದೆ. ಹುಣ್ಣಿಮೆಯು ಅಭಿವ್ಯಕ್ತಿ ಮತ್ತು ಸೃಷ್ಟಿಗೆ ಪ್ರಬಲ ಅವಧಿಯಾಗಿದೆ. ಈ ಹಂತದಲ್ಲಿ ಮನಸ್ಸು ತನ್ನ ವಿವಿಧ ರೀತಿಯ ಆಲೋಚನೆಗಳನ್ನು ಸಮತೋಲನಗೊಳಿಸಲು ಪ್ರಾರಂಭಿಸುತ್ತದೆ. ಮೇಷ ರಾಶಿಯಲ್ಲಿ ಉತ್ತುಂಗದಲ್ಲಿರುವ ಸೂರ್ಯನು ಆತ್ಮಕ್ಕೆ ಶಕ್ತಿ ತುಂಬುತ್ತಾನೆ ಮತ್ತು ನಮ್ಮ ಪ್ರಸ್ತುತ ಜೀವನ ಮತ್ತು ಮುಂಬರುವ ಜೀವನವನ್ನು ನಿರ್ಧರಿಸುವ ಉತ್ತಮ ಕರ್ಮ ಆಯ್ಕೆಗಳನ್ನು ಮಾಡಲು ನಮಗೆ ಅಧಿಕಾರವನ್ನು ನೀಡುತ್ತಾನೆ. ಸ್ನೇಹಿತರೆ, ಚೈತ್ರ ಪೂರ್ಣಿಮೆಯನ್ನು ಪವಿತ್ರ ದಿನವೆಂದು ಪರಿಗಣಿಸುತ್ತಾನೆ ಚಿತ್ರಗುಪ್ತ. ತಂತಕಥೆಯ ಪ್ರಕಾರ ನಮ್ಮ ಕೆಟ್ಟ ಕರ್ಮದ ವಿರುದ್ಧ ನಮ್ಮ ಒಳ್ಳೆಯ ಕರ್ಮದ ಫಲಿತಾಂಶವನ್ನು ಚಿತ್ರಗುಪ್ತ ಯಮನಿಗೆ ವರದಿ ಮಾಡುತ್ತಾನೆ. ಸ್ನೇಹಿತರೆ, ಸೂರ್ಯ ದೇವನ ಮೂಲಕ ಬ್ರಹ್ಮದೇವರು ಚಿತ್ರಗುಪ್ತನನ್ನು ಸೃಷ್ಟಿಸಿದನು. ಅವನು ಯಮನ ಕಿರಿಯ ಸಹೋದರ. ಹುಣ್ಣಿಮೆಯ ದಿನಗಳು ಚಿತ್ರಗುಪ್ತನ ಆಶೀರ್ವಾದ ಪಡೆಯಲು ಮಂಗಳಕರವಾಗಿದೆ. ಇದು ಎಲ್ಲ ಪಾಪಗಳಿಂದ ಆತ್ಮವನ್ನು ಶುದ್ಧೀಕರಿಸುತ್ತದೆ ಮತ್ತು ಪರಲೋಕಕ್ಕೆ ಪುಣ್ಯವನ್ನು ಪಡೆಯಲು ಸಹಾಯ ಮಾಡುತ್ತದೆ. ಸ್ನೇಹಿತರೆ, ಚೈತ್ರ ಪೂರ್ಣಿಮೆ ಈ ವರ್ಷ ಏಪ್ರಿಲ್ ಇಪ್ಪತ್ತ್ಮೂರರಂದು ಆಚರಿಸಲಾಗುತ್ತದೆ. ಚೈತ್ರ ಮಾಸದಲ್ಲಿ ಬರುವ ಪೂರ್ಣಿಮಾ ತಿಥಿಗೆ ಚೈತ್ರ ಪೂರ್ಣಿಮಾ ಎಂಬುದು ಹಿಂದೂ ಕ್ಯಾಲೆಂಡರ್ನ ಹೆಸರು. ಸ್ನೇಹಿತರೆ, ಚೈತ್ರ ಪೂರ್ಣಿಮೆಯ ವಿಶೇಷ ಮುಹೂರ್ತ. ಚೈತ್ರ ಪೂರ್ಣಿಮಾ ಮಂಗಳವಾರ ಏಪ್ರಿಲ್ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು. ಪೂರ್ಣಿಮಾ ತಿಥಿ ಆರಂಭ ಏಪ್ರಿಲ್ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸಂಜೆ ಐದು ಐವತ್ತೈದಕ್ಕೆ. ಸ್ನೇಹಿತರೆ, ಪೂರ್ಣಿಮಾ ತಿಥಿ ಕೊನೆಗೊಳ್ಳುವುದು ಏಪ್ರಿಲ್ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸಂಜೆ ಏಳು ನಲವತ್ತೆಂಟಕ್ಕೆ. ಸ್ನೇಹಿತರೆ, ಚೈತ್ರ ಪೂರ್ಣಿಮೆಯ ಮಹತ್ವವನ್ನು ಈಗ ತಿಳಿಯೋಣ. ಯಮರಾಜನ ಲಿಪಿಕಾರ ಚಂದ್ರಗುಪ್ತನು ವರ್ಷವಿಡೀ ಜನನ ಮತ್ತು ಮರಣಗಳ ಸಂಖ್ಯೆಯನ್ನು ಲೆಕ್ಕ ಹಾಕಲು ಪ್ರಸಿದ್ಧನಾಗಿದ್ದಾನೆ. ಅವನು ಧನಾತ್ಮಕ ಮತ್ತು ಕೆಟ್ಟ ಕರ್ಮಗಳ ಬಗ್ಗೆ ನಿಗಾ ಇಡುತ್ತಾನೆ. ಚಿತ್ರಗುಪ್ತನ ದಾಖಲೆಗಳು ಮರಣದ ನಂತರ ನಮಗೆ ಪ್ರತಿಫಲ ಅಥವಾ ಶಿಕ್ಷೆಯನ್ನು ನೀಡುತ್ತವೆ ಎಂಬುದನ್ನು ನಿರ್ಧರಿಸುತ್ತದೆ. ಸ್ನೇಹಿತರೆ, ಅಷ್ಟು ಮಾತ್ರವಲ್ಲ, ಹಿಂದೂಗಳಿಗೆ ಚೈತ್ರ ಪೂರ್ಣಿಮೆ ಮಹತ್ವದ್ದಾಗಿದೆ. ಏಕೆಂದರೆ ಇದು ನಮ್ಮ ಮಾತುಗಳನ್ನು ಮತ್ತು ಕಾರ್ಯಗಳನ್ನು ಪ್ರತಿಬಿಂಬಿಸುವ ಸಮಯ. ಹಾಗೆಯೇ ಕ್ಷಮಿಸುವ ಮತ್ತು ಮರೆತು ಬಿಡುವ ಸಮಯ. ಭಕ್ತರು ತಮ್ಮ ಪಾಪಗಳ ಕ್ಷಮೆಗಾಗಿ ದೇವರನ್ನು ಪ್ರಾರ್ಥಿಸುತ್ತಾರೆ. ಇದರಿಂದ ಅವರು ಹೆಚ್ಚು ನೇರ ಜೀವನವನ್ನು ನಡೆಸಬಹುದು. ಚೈತ್ರ ಪೂರ್ಣಿಮೆಯ ದಿನದಂದೇ ಹನುಮ ಜಯಂತಿ ಬರುತ್ತದೆ. ಪರಿಣಾಮವಾಗಿ ಇದು ಅದೃಷ್ಟದ ದಿನವಾಗಿದೆ. ಸ್ನೇಹಿತರೆ, ಚೈತ್ರ ಪೂರ್ಣಿಮಾ ಪುರಾಣದಲ್ಲಿ ಹೇಗಿದೆ ಎಂದರೆ, ವೈದಿಕ ಸಂಪ್ರದಾಯದ ಪ್ರಕಾರ ಬೃಹಸ್ಪತಿ ಭಗವಾನ್ ಇಂದ್ರನ ಮಾರ್ಗದರ್ಶಕ. ಇಂದ್ರ ಒಮ್ಮೆ ತನ್ನ ಗುರುವಿಗೆ ಅವಿಧೇಯನಾಗಿದ್ದನು. ಇದರ ಪರಿಣಾಮವಾಗಿ ಬೃಹಸ್ಪತಿ ಇಂದ್ರನಿಗೆ ತನ್ನ ಸಲಹೆಗಾರರ ಕರ್ತವ್ಯವನ್ನು ತಾತ್ಕಾಲಿಕವಾಗಿ ನಿಯೋಜಿಸಿದನು. ಬೃಹಸ್ಪತಿಯು ದೂರವಿರುವಾಗ ಇಂದ್ರನು ಬಹಳಷ್ಟು ಕೆಟ್ಟ ಕೆಲಸಗಳನ್ನು ಮಾಡಿದನು. ಬೃಹಸ್ಪತಿಯು ತನ್ನ ಕರ್ತವ್ಯಕ್ಕೆ ಹಿಂದಿರುಗಿದಾಗ ಇಂದ್ರನು ಕೆಟ್ಟ ಕರ್ಮವನ್ನು ತೊಡೆದುಹಾಕಲು ಏನು ಮಾಡಬೇಕು ಎಂದು ವಿಚಾರಿಸಿದನು. ಬೃಹಸ್ಪತಿ ಇಂದ್ರನಿಗೆ ತೀರ್ಥಯಾತ್ರೆಗೆ ಹೋಗಲು ಹೇಳಿದನು. ಕೆಟ್ಟ ಕರ್ಮವು ನಿತ್ಯ ಕುಂಡಲಿಯಲ್ಲಿ ದೋಷವನ್ನು ಉಂಟು ಮಾಡಬಹುದು. ಸ್ನೇಹಿತರೆ, ದಕ್ಷಿಣ ಭಾರತದ ಮಧುರೈನಲ್ಲಿ ತೀರ್ಥಯಾತ್ರೆಯಲ್ಲಿದ್ದಾಗ ಇಂದ್ರನು ತನ್ನ ಅನೇಕ ಪಾಪಗಳನ್ನು ತನ್ನ ಭುಜದಿಂದ ಎತ್ತುವಂತೆ ಭಾವಿಸಿದನು. ಭಗವಾನ್ ಇಂದ್ರನು ನಂತರ ಅಲ್ಲಿ ಒಂದು ಶಿವಲಿಂಗವನ್ನು ಕಂಡುಹಿಡಿದನು ಮತ್ತು ಆ ಶಿವಲಿಂಗಕ್ಕೆ ಪವಾಡದ ಮನ್ನಣೆ ನೀಡಿ ಸ್ಥಳದಲ್ಲೇ ದೇವಾಲಯವನ್ನು ನಿರ್ಮಿಸಿದನು. ಇಂದ್ರನು ಶಿವಲಿಂಗವನ್ನು ಪೂಜಿಸುತ್ತಿರುವಾಗ ಶಿವನು ಹತ್ತಿರದ ಕೊಳದಲ್ಲಿ ಚಿನ್ನದ ಕಮಲಗಳನ್ನು ಸೃಷ್ಟಿಸಿದನು. ಇಂದ್ರನು ಸಂತೋಷಗೊಂಡು ವರವನ್ನು ನೀಡಿದನು. ಇಂದ್ರನು ಶಿವನನ್ನು ಆರಾಧಿಸಿದ ದಿನವೇ ಈ ಚೈತ್ರ ಪೂರ್ಣಿಮಾ. ಸ್ನೇಹಿತರೆ, ಚೈತ್ರ ಪೂರ್ಣಿಮೆಯ ಮೊದಲ ಮತ್ತು ಪ್ರಮುಖ ಆಚರಣೆ ಎಂದರೆ ಸೂರ್ಯೋದಯಕ್ಕೆ ಮುಂಚೆಯೇ ಬೆಳಿಗ್ಗೆ ಎದ್ದು ಪವಿತ್ರ ನದಿಯಲ್ಲಿ ಪವಿತ್ರ ಸ್ನಾನ ಮಾಡುವುದು. ಸ್ನೇಹಿತರೆ, ಭಕ್ತರು ಈ ಪವಿತ್ರ ದಿನದಂದು ಹನುಮಂತನಿಗೆ ಹಾಗೂ ಮಹಾವಿಷ್ಣುವನ್ನು ಸ್ಮರಿಸಿ ಪೂಜಿಸಲಾಗುತ್ತದೆ. ಸತ್ಯನಾರಾಯಣ ಪೂಜೆ, ಉಪವಾಸ ಹಾಗೂ ಸತ್ಯನಾರಾಯಣನ ಕಥೆಯನ್ನು ಪಠಿಸುವುದು, ನೈವೇದ್ಯವನ್ನು ತಯಾರಿಸಬೇಕು ಹಾಗೂ ಹೂವು, ಹಣ್ಣು, ಹಂಪಲು, ಸುಗಂಧ ದ್ರವ್ಯ, ತುಪ್ಪ ಇವುಗಳನ್ನೆಲ್ಲವನ್ನು ದೇವರಿಗೆ ಅರ್ಪಿಸಬೇಕು. ಶ್ರೀಗಂಧದ ಪೇಸ್ಟನ್ನು ಮಾಡಿ ಮಹಾವಿಷ್ಣುವಿಗೆ ಅರ್ಪಿಸಬೇಕು. ಸತ್ಯನಾರಾಯಣ ಪೂಜೆಯ ಸಮಯದಲ್ಲಿ ವಿವಿಧ ದೇವಾಲಯಗಳಲ್ಲಿ ವಿಸ್ತಾರವಾದ ವ್ಯವಸ್ಥೆಯನ್ನು ಮಾಡಲಾಗುತ್ತದೆ. ಸಂಜೆ ಚಂದ್ರದೇವನಿಗೆ ಆರ್ಘ್ಯವನ್ನು ಅರ್ಪಿಸಲಾಗುತ್ತದೆ. ಸ್ನೇಹಿತರೆ, ಈ ದಿನದಂದು ಭಗವದ್ಗೀತೆ ಮತ್ತು ರಾಮಾಯಣಕ್ಕಾಗಿ ಉತ್ತಮವಾದ ದಿನವಾಗಿದೆ. ಚೈತ್ರ ಪೂರ್ಣಿಮೆಯ ಈ ದಿನದಂದು ವ್ಯಕ್ತಿಗಳು ಅನ್ನದಾನ ಸಂಪ್ರದಾಯದ ಭಾಗವಾಗಿ ನಿರ್ಗತಿಕರಿಗೆ ಆಹಾರ, ಬಟ್ಟೆ, ಹಣ ಮತ್ತು ಇತರ ಅಗತ್ಯಗಳನ್ನು ಒದಗಿಸುವುದು ಸೇರಿದಂತೆ ವಿವಿಧ ದೇಣಿಗೆ ಮತ್ತು ದಾನ ಕಾರ್ಯಗಳನ್ನು ನಿರ್ವಹಿಸುತ್ತಾರೆ. ಸ್ನೇಹಿತರೆ, ಇಂತಹ ಪವಿತ್ರವಾದ ಚೈತ್ರ ಪೂರ್ಣಿಮಾವು ಹಾಗಾಗಿ ಸ್ನೇಹಿತರೆ, ಯುಗಾದಿ ನಂತರ ಬರುವ ಹೊಸ ವರ್ಷದ ಮೊದಲ ಹುಣ್ಣಿಮೆ ಈ ಚೈತ್ರ ಪೂರ್ಣಿಮೆಯಾಗಿದೆ. ಇಂತಹ ಪವಿತ್ರ ಹುಣ್ಣಿಮೆ ಎಂದು ಮನುಷ್ಯರು ಮಾಡುವಂತಹ ಪಾಪ ಕರ್ಮಗಳನ್ನು ತೊಳೆದುಕೊಳ್ಳುವ ಪುಣ್ಯವಾದಂತಹ ಪವಿತ್ರವಾದಂತಹ ಹುಣ್ಣಿಮೆ ಈ ಚೈತ್ರ ಪೂರ್ಣಿಮಾ. ನೋಡಿದ್ರಲ್ಲ ಸ್ನೇಹಿತರೆ, ಚೈತ್ರ ಪೂರ್ಣಿಮಾದ ಮಹತ್ವವನ್ನು. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಖಂಡಿತವಾಗಲೂ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಚಾನಲ್ಗೆ ಪ್ರೋತ್ಸಾಹ ಮಾಡಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ. ಇದರಿಂದ ನನಗೂ ಸಹ ಉತ್ತಮ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.